ಮೈಸೂರಿನ ಗನ್ ಹೌಸ್ ವೃತ್ತದಲ್ಲಿ ಸ್ಥಾಪನೆಗೊಂಡಿರುವ ವಿವಾದಿತ ಪ್ರತಿಮೆ ತೆರವುಗೊಳಿಸುವಂತೆ ಆಗ್ರಹಿಸಿ ಕಾನೂನು ಬಾಹಿರ ಪ್ರತಿಮೆ ತೆರವು ಹೋರಾಟ ಸಮಿತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಮೈಸೂರಿನ ಹಳೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಜಮಾಯಿಸಿದ ಪ್ರತಿಭಟನಾಕಾರರು ಪ್ರತಿಮೆ ತೆರವುಗೊಳಿಸುವಂತೆ ಆಗ್ರಹಿಸಿದರು. ಮೈಸೂರಿನ ಗನ್ ಹೌಸ್ ವೃತ್ತದಲ್ಲಿ ರಾತ್ರೋರಾತ್ರಿ ರಾಜೇಂದ್ರ ಶ್ರೀಗಳ ಪ್ರತಿಮೆ ನಿರ್ಮಾಣ ಮಾಡಲಾಗಿದೆ. ಆ ಮೂಲಕ ರಾಜೇಂದ್ರ ಶ್ರೀಗಳಿಗೆ ಅವಮಾನ ಮಾಡಲಿಕ್ಕೆ ಕೆಲವರು ಮುಂದಾಗಿದ್ದಾರೆ. ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಪ್ರತಿಮೆ ನಿರ್ಮಾಣಕ್ಕೆ ಅನುಮತಿ ಕೋರಿದ್ದೆವು, ಆದರೆ ಪಾಲಿಕೆ ಅನುಮತಿ ನಿರಾಕರಣೆ ಮಾಡಿದ್ದು ಈಗ ಅದೇ ವೃತ್ತದಲ್ಲಿ ರಾಜೇಂದ್ರ ಶ್ರೀಗಳ ಪ್ರತಿಮೆ ನಿರ್ಮಾಣ ಮಾಡಲಾಗ್ತಾ ಇದೆ. ಕೂಡಲೇ ವಿವಾದಿತ ಪ್ರತಿಮೆಯನ್ನ ತೆರವು ಮಾಡಬೇಕು ಅಂತ ಮನವಿ ಮಾಡಿದ್ರು.
ಪ್ರ ರಾಜೇಂದ್ರ ಶ್ರೀಗಳ ಪ್ರತಿಮೆಯನ್ನು ಇಡಲಾಗಿದೆಯೋ ಮತ್ತು ಕಾರ್ಪೊರೇಷನ್ ಇಲಾಖೆ ಯಾವುದೇ ಅನುಮತಿ ಇಲ್ಲದೆ ಅಕ್ರಮವಾಗಿ ಅಲ್ಲೇನು ವೃತ್ತದ ಕಾಮಗಾರಿಯನ್ನು ಮಾಡಲಾಗ್ತಾ ಇದೆಯೋ ಅದು ನಿಲ್ಲಬೇಕು ಅಂತೇಳಿ ನಿನ್ನೆ ಸಂಬಂಧಪಟ್ಟಂಥ ಕಮಿಷನರ್ನ ಭೇಟಿ ಮಾಡಲಿಕ್ಕೆ ಹೋದಾಗ ಅವರು ಡೆಲ್ಲಿಲಿದ್ದಾರೆ ಅಂತೇಳಿ ಗೊತ್ತಾಗಿ ಅಲ್ಲಿ ಅಡಿಷನಲ್ ಕಮಿಷನರ್ ಅವರು ರೂಪಾ ಮೇಡಮ್ ಅವ್ರನ್ನ ಭೇಟಿ ಮಾಡಿದಾಗ ಈ ಬಗ್ಗೆ ನಮ್ಗೆ ಯಾವುದೇ ಮಾಹಿತಿ ಇಲ್ಲ, ದಾಖಲೆ ಇಲ್ಲ ಅಂತ ಅಂದಾಗ ನಮ್ಗೆ ಸಿಟ್ಟು ಬಂತು. ನಮಗೆ ಗೊತ್ತಿದೆ, ಮೈಸೂರು ನಗರ ವ್ಯಾಪ್ತಿಯಲ್ಲಿ ಯಾರು ಯಾವುದೇ ಒಂದು ಸಣ್ಣ ಗುಡಿಸಲು ಕಟ್ಟಿದ್ರು ಕೂಡ ಅನುಮತಿ ಬೇಕು, ಯಾವುದೇ ಒಂದು ಯಾವುದೇ ಸರ್ಕಲ್ನಲ್ಲಿ ಒಂದು ಇಡೀ ಮಣ್ಣು ತೆಗೆದ್ರು ಕೂಡ ಅದಕ್ಕೆ ಅನುಮತಿ ಬೇಕು. ಹಂಗಿರುವಾಗ ಅಷ್ಟು ದೊಡ್ಡ ಮಟ್ಟದಲ್ಲಿ ರಾತ್ರೋರಾತ್ರಿ ಕದ್ದು ಹಾಕಿರುವಂಥದ್ದು ಗೊತ್ತಿಲ್ಲ, ಅಲ್ಲಿ ಕಾಮಗಾರಿ ನಡೀತದೆ ಅದು ಗೊತ್ತಿಲ್ಲ ಅಂದರೆ ಇದು ನಾಚಿಕೆಗೇಡಿನ ಸಂಗತಿ. ಇಲ್ಲಿ ಆಡಳಿತ ಇದೆಯಾ ಸತ್ತೋಗಿದೆಯಾ ಅನ್ನೋ ಅನುಮಾನ ಬರುತ್ತೆ. ಎಲ್ಲಕ್ಕಿಂತ ಮಿಗಿಲಾಗಿ ಆ ಪ್ರಕರಣ ಆ ವೃತ್ತಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಇದೆ, ಆನಂತರ ರಿವ್ಯೂ ಪಿಟಿಷನ್ ಇದೆ. ರಿವ್ಯೂ ಪಿಟಿಷನ್ ಏನು ಹೇಳಿದೆ, ಮೈಸೂರು ಜಿಲ್ಲಾಧಿಕಾರಿಗಳ ನೇತೃತ್ವದ ಸಮಿತಿ ಅದನ್ನು ಪರಿಶೀಲನೆ ಮಾಡಿ ವರದಿ ಕೊಡಿ ಅಂತ ಹೇಳಿದೆ. ಇವರು ಜಿಲ್ಲಾಧಿಕಾರಿಗಳಿರ್ಬೋದು, ಮೈಸೂರು ಮಹಾನಗರ ನಗರ ಪಾಲಿಕೆ ಆಯುಕ್ತರಿರ್ಬೋದು, ಮೈಸೂರು ನಗರ ಪೊಲೀಸ್ ಆಯುಕ್ತರಿರ್ಬೋದು, ಇವರೆಲ್ಲ ಕಮಿಟಿಯಲ್ಲಿದ್ದಾರೆ. ಅವರು ಪರಿಶೀಲನೆ ಮಾಡಿ ಇಲ್ಲಿ ನಾವು ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ರೆ ಇಲ್ಲಿ ಯಾವ ಸಾರ್ವಜನಿಕರಿಗೂ ಸಮಸ್ಯೆ ಆಗಲ್ಲ ಅಂತೇಳಿ ಒಂದು ವರದಿ ಕೊಡಬೇಕಾಗಿತ್ತು. ಆ ನಂತರ ಹೈಕೋರ್ಟು ಒಂದು ತೀರ್ಮಾನನ ಕೊಡಬೇಕು, ಇದು ಪ್ರೊಸೀಜರ್ ಇದು. ಆದರೆ ಜಿಲ್ಲಾಧಿಕಾರಿಗಳು ಮತ್ತು ಅವರು ಸಭೆ ಸೇರಿದ್ರೋ ಸೇರಿರ್ಲಿಲ್ವೋ ಗೊತ್ತಿಲ್ಲ. ಅಲ್ಲಿ ತಹಸೀಲ್ದಾರ್ ಸೈನ್ ಮಾಡಿದ್ದಾರೆ, ಯಾರ್ಯಾರ ಬೇರೆ ಬೇರೆ ಇಲಾಖೆ ಒಂದಷ್ಟು ಜನ ಅಧಿಕಾರಿಗಳು ಸೈನ್ ಮಾಡಿದ್ದಾರೆ. ಅದರಲ್ಲಿ ಏಕಪಕ್ಷೀಯವಾಗಿ ಇವರೇ ಜಡ್ಜ್ಮೆಂಟ್ ಕೊಟ್ಟಂಗಿದೆ. ಒಂದು ವೇಳೆ ಪ್ರತಿಮೆ ಅಲ್ಲಿ ಹಾಕಿರೋದು ಲೀಗಲ್ ಆಗಿದ್ದಿದ್ರೆ ರಾತ್ರೋರಾತ್ರಿ ಕದ್ದಾಕೋದೇನಿದೆ? ರಾಜೇಂದ್ರ ಶ್ರೀಗಳೇನು ಕಡಿಮೆ ವ್ಯಕ್ತಿನಾ? ಅವ್ರಿಗೊಂದು ಗೌರವ ಇಲ್ವಾ? ಸಮಾಜದಲ್ಲಿ ಅವ್ರಿಗೊಂದು ಸ್ಥಾನಮಾನ ಇಲ್ವಾ? ಅಂಥವ್ರನ್ನ ಕದ್ದು ಹಾಕುವಂಥದ್ದು ಅಗತ್ಯ ಏನಿದೆ? ಇದು ಇದು ಬೇಡವಾದ ವಿಚಾರ ಆಗಿತ್ತು. ಬಟ್ ಇದು ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ. ಆದರೆ ಜೆ ಎಸ್ ಎಸ್ ಸ್ವಾಮೀಜಿಗಳು ನಮಗೆ ಗೊತ್ತೇ ಇಲ್ಲ ಇದು ಅಂತ ಹೇಳ್ತಾರೆ. ಸುಳ್ಳು ಇದು. ಅವ್ರಿಗೆ ಗೊತ್ತಿಲ್ಲದೆ ಏನು ಯಾವುದು ಒಂದು ಎಲೆನೂ ಅಲ್ಲಾಡಲ್ಲ ನಮಗೆ ಗೊತ್ತಿರೋ ಪ್ರಕಾರ. ಆಯ್ತಪ್ಪ, ಗೊತ್ತಿರಲಿಲ್ಲ, ಈಗ ಗೊತ್ತಾಯ್ತಲ್ವಾ, ತೆಗ್ಸಿ. ಮೊದಲು ರಾಜೇಂದ್ರ ಶ್ರೀಗಳ ಮರ್ಯಾದೆ ಉಳಿಸಿ. ಏನು ಗನ್ ಹೌಸ್ ವೃತ್ತ ಇದೆ, ಏಳು ರಸ್ತೆಗಳು ಕೂಡುವ ಜಾಗ ಅದು. ಆ ಏಳು ರಸ್ತೆಗಳಲ್ಲೂ ಕೂಡ ಜನ ಸಂಚಾರ ಮಾಡ್ತಾರೆ, ಅಲ್ಲಿ ಎಲ್ಲ ವೆಹಿಕಲ್ಗಳು ಬರ್ತದೆ, ಅಲ್ಲಿ ತುಂಬ ಟ್ರಾಫಿಕ್ ಇದೆ. ಈಗಾಗಲೇ ಆ ಸರ್ಕಲ್ ಪಕ್ಕದಲ್ಲಿ ನಮ್ಮ ಮಹಾನ್ ಮಾನವತಾವಾದಿ ಬಸವಣ್ಣವರ ಸ್ಟ್ಯಾಚ್ಯೂ ಇದೆ, ಆ ಸಕ್ ಸರ್ಕಲ್ ಪಕ್ಕದಲ್ಲೇ ಇದೆ. ಭಾಳ ಗೌರವ ಅದು, ರಸ್ತೆಗೆ ಸೇರಿಲ್ಲ ಅದು. ಪಕ್ಕದಲ್ಲಿ ಒಂದು ಪಾರ್ಕ್ ಮಾಡಿ ನೀಟಾಗಿ ಭಾಳ ವ್ಯವಸ್ಥಿತವಾಗಿ ಆಗಿದೆ, ಗೌರವವಾದ ಕೆಲಸ. ಅದ್ರ ಬ ಅದ್ರ ಬಲಭಾಗದಲ್ಲಿ ಕುವೆಂಪುರವ್ರದ್ದಿದೆ, ಕುವೆಂಪು ಪ್ರತಿಮೆ ಇದೆ. ಇವರು ಬೇಕಾದ್ರೆ ವಿದ್ಯಾಪೀಠ ಸೇರಿದಂಗೆ ಹಾಕೊಳ್ಳಿ, ಬೇಡ ಅಂದವ್ರು ಯಾರು? ಸರ್ಕಲ್ನಲ್ಲಿ ಜನಸಂದಣಿಗೆ ಯಾಕೆ? ಕಾನೂನು ಸುಪ್ರೀಂ ಕೋರ್ಟ್ ಆದೇಶ ಏನು ಹೇಳುತ್ತೆ ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಅವರು ಮನಸ್ಸು ಮಾಡಿದ್ರೆ ಈ ಕ್ಷಣದಲ್ಲಿ ನಾವೇನು ಹೋರಾಟ ಮಾಡ್ಬೇಕಾದ ಅಗತ್ಯ ಇಲ್ಲ. ಅವ್ರ ಮರ್ಯಾದೆ ಅವರೇ ಕಳ್ಕೊತಾ ಇದ್ದಾರೆ. ಈಗ ಸುತ್ತೂರು ಜಾತ್ರೆ ಶುರುವಾಗ್ತಾ ಇದೆ. ಈಗ ಈ ಸಂದರ್ಭದಲ್ಲಿ ಇದೆಲ್ಲ ಬೇಕಾ ಅವಾಂತರ? ಇಷ್ಟೇ ಅಲ್ಲ, ಇವ್ರು ಮಾಡಿರೋ ಕಿತಾಪತಿ ಇನ್ನೂ ಒಂದಿದೆ. ಏನು ಆಲ್ನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ರಿಂಗ್ ರೋಡ್ ಏನಿದೆ, ಅಲ್ಲಿ ಈ ದೇಶದ ಪ್ರಥಮ ಮಹಿಳಾ ಶಿಕ್ಷಕಿ ಮಾತೆ ಸಾವಿತ್ರಿ ಬಾಪುಲೆ ಅವ್ರದ್ದು ಸರ್ಕಲ್ ಮಾಡಿದ್ದಾರೆ ವೃತ್ತನ. ಯಾರು? ಗ್ರಾಮ ಪಂಚಾಯತಿಯಲ್ಲಿ ಸರ್ವಾನುಮತದ ನಿರ್ಣಯ ಆಗಿದೆ, ಕಮಿಟಿಯಲ್ಲಿ ತೀರ್ಮಾನ ಆಗಿದೆ, ಬೋರ್ಡ್ ಕೂಡ ಪಂಚಾಯತಿ ವತಿಯಿಂದ ನೆಡಲಾಗಿತ್ತು. ಕಳೆದ ಬಿ ಜೆ ಪಿ ಸರ್ಕಾರ ಇದ್ದಾಗ ಇದೇ ಸ್ವಾಮೀಜಿ ಮತ್ತು ಅವರ ಟೀಮ್ ಏನು ಮಾಡಿದ್ದಾರೆ, ಸರ್ಕಾರದಿಂದ ನಗರ ಪಾಲಿಕೆ ವ್ಯಾಪ್ತಿಗೆ ಬರಲ್ಲ ಅದು ಆ ಜಾಗ, ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಇಲ್ಲಿ ಕೌನ್ಸಿಲ್ ಸಭೆಯಲ್ಲಿ ತೀರ್ಮಾನ ತಗೊಂಡು ಆಲ್ರೆಡಿ ಗ್ರಾಮ ಪಂಚಾಯತಿಯಲ್ಲಿ ತೀರ್ಮಾನ ಆಗಿರೋ ಇದಕ್ಕೆ ಸರ್ಕಲ್ಗೆ ಅವ್ರ ವ್ಯಾಪ್ತಿಗೆ ಬರದೇ ಇದ್ರು ಕೂಡ ಇವರೇ ತೀರ್ಮಾನ ತಗೊಂಡು ಆ ಅಕ್ರಮ ಅದನ್ನ ನೆಟ್ಟಿರೋದನ್ನ ಗ್ರಾಮ ಪಂಚಾಯತಿಯವ್ರು ನೆಟ್ಟಿದ್ದಂಥ ಸರ್ಕಾರದ ಬೋರ್ಡ್ನ ಕಿತ್ತಾಕಿದ್ದಾರೆ. ಅಲ್ಲಿ ಶಿವರಾತ್ರೇಶ್ವರ ದೇಶಿಕೇಂದ್ರ ಸ್ವಾಮೀಜಿಯವ್ರದ್ದು ಸರ್ಕಲ್ ಅಂತೇಳಿ ಸರ್ಕಾರದಿಂದ ಅನುಮೋದನೆ ಮಾಡಿಸಿದ್ದಾರೆ. ಇದು ಯಾಕೆ ಇಂಥ ಕೀಳು ಮಟ್ಟಕ್ಕೆ ಇಳಿದ್ರು ಈ ಸ್ವಾಮೀಜಿಗಳು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಬಹಳ ಗೌರವ ಇದೆ ದೇಶ ವಿದೇಶಗಳಲ್ಲಿ. ಸುತ್ತೂರು ಸ್ವಾಮೀಜಿಗಳು ದೇಶ ವಿದೇಶಗಳಲ್ಲಿ ವಿದ್ಯಾದಾನ ಮಾಡ್ತಾ ಇದ್ದಾರೆ, ದಾಸೋಹ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಅಂಥ ದೊಡ್ಡ ವ್ಯಕ್ತಿ ಇಂಥ ಕೀಳು ಮಟ್ಟಕ್ಕೆ ಯಾಕೆ ಇಳಿದ್ರು? ಬೇಕಾ ಇದು? ಯಾಕೆ ಈ ಮಟ್ಟಕ್ಕೆ ಇಳಿದು ಅವರು ಅವಮಾನ ಮಾಡ್ಕೊಳ್ತಾ ಇದ್ದಾರೆ? ಅವ್ರಿಗೆ ಅವರೇ ಅವಮಾನ ಮಾಡ್ಕೊಳ್ತಾ ಇರೋದು. ಈ ಸಮಾಜಕ್ಕೆ ಅವ್ರದ್ದೇ ಆದ ಕೊಡುಗೆ ನೀಡಿದ್ದಾರೆ, ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಳ್ಳೋಣ. ಮೈಸೂರಿನಲ್ಲಿ ಬೇಕಾದಷ್ಟು ಸರ್ಕಲ್ಗಳಿದ್ದಾವೆ, ಖಾಲಿ ಇರೋವಂಥವು, ಬನ್ನಿ ನಾವು ಸಹಕಾರ ಕೊಡ್ತೀವಿ. ಒಂದು ಒಳ್ಳೆ ಕಡೆ ಎಲ್ಲ ಒಮ್ಮತದಿಂದ, ಪ್ರೀತಿಯಿಂದ, ಗೌರವದಿಂದ ಅವರ ಪ್ರತಿಮೆಗಳನ್ನ ಸ್ಥಾಪನೆ ಮಾಡೋಣ. ಈ ರೀತಿ ಅಲ್ಲಿ ಸೊ ಈ ಥರದ ಕಾಂಟ್ರವರ್ಸಿ ಇರುವಂಥ ಜಾಗಗಳಲ್ಲಿ ಯಾಕಪ್ಪ ಬೇಕು? ಅನಧಿಕೃತವಾಗಿ ಮಾಡೋಂಥದ್ದು ಏನಿದೆ? ಅದರಿಂದ ಇದನ್ನು ನಾವು ಖಂಡಿಸ್ತೀವಿ, ಸ್ವಾಮೀಜಿಯವ್ರ ನಡೆಯನ್ನು ಖಂಡಿಸ್ತೀವಿ, ವಿರೋಧಿಸ್ತೀವಿ. ಇನ್ಮೇಲಾದರೂ ಅವ್ರ ತಪ್ಪನ್ನು ತಿದ್ಕೋಬೇಕು. ಇನ್ಮೇಲಾದರೂ ಈ ಸಮಾಜದ ಶಾಂತಿಯನ್ನು ಕದಡದೆ ಅಲ್ಲಿರತಕ್ಕಂಥ ಅವರೇ ಮುಂದೆ ನಿಂತು ಈ ಸಮಸ್ಯೆಯನ್ನು ಬಗೆಹರಿಸಲಿ. ಜಿಲ್ಲಾಡಳಿತ ಒಂದು ಕಡೆಗಿರಲಿ, ಸುತ್ತೂರು ಸ್ವಾಮೀಜಿಯವ್ರ ಮನಸ್ಸು ಮಾಡಿದ್ರೆ ಅದೇನು ದೊಡ್ಡ ಸಮಸ್ಯೆ ಅಲ್ಲ, ಬಗೆಹರಿದೋಗುತ್ತೆ, ಕ್ಷಣ ಮಾತ್ರದಲ್ಲಿ ಬಗೆಹರಿತದೆ. ಅವ್ರು ದೊಡ್ಡ ಮನಸ್ಸು ಮಾಡಬೇಕಷ್ಟೇ, ಮಾನವೀಯ ನೆಲೆಗಟ್ಟಿನಲ್ಲಿ ಯೋಚನೆ ಮಾಡಬೇಕು.
ಕಳೆದ ಒಂದು ತಿಂಗಳಿಂದ ಮೈಸೂರಿನಲ್ಲಿ ಮೈಸೂರಿನ ಗನ್ ಹೌಸ್ ಸರ್ಕಲ್ ಅಂತೇಳಿ ಏನು ಪ್ರಸಿದ್ಧಿಯಾಗಿದೆ, ಅಲ್ಲಿ ಒಂದು ಕಾನೂನು ಬಾಹಿರವಾಗಿ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಅದು ಸ್ಥಾಪನೆ ಮಾಡಬಾರ್ದು, ಅದು ಸರ್ವೋಚ್ಚ ನ್ಯಾಯಾಲಯದ ಆದೇಶಕ್ಕೆ ಉಲ್ಲಂಘನೆ ಇದೆ ಅಂತೇಳಿ ಪ್ರತಿಭಟನೆ ನಡೀತಾ ಇದೆ. ಅದು ಇವತ್ತು ತೀವ್ರ ಸ್ವರೂಪಕ್ಕೆ ಹೋಗಿದೆ. ತೀವ್ರ ಸ್ವರೂಪ ಅಂದರೆ ಇವತ್ತು ಎಲ್ಲ ಜನಾಂಗಗಳು ಸೇರ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಸೊ ಅಂಥ ಪ್ರತಿಭಟನೆ ನಡೀತಾ ಇದ್ರೂ ಕೂಡ ಜಿಲ್ಲಾಡಳಿತ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಉಲ್ಲಂಘನೆ ಮಾಡಿ ಆ ಕಾಮಗಾರಿಯನ್ನು ನಿಲ್ಲಿಸದೆ ಅದಕ್ಕೆ ಕುಮ್ಮಕ್ಕು ಕೊಟ್ಕೊಂಡು ಮೌನ ಜಾಣ ಮೌನವನ್ನು ಪ್ರದರ್ಶನ ಮಾಡ್ತಾ ಇದೆ. ಸೊ ಇವತ್ತು ವಿಧಿ ಇಲ್ಲದೆ ನಾವೆಲ್ಲ ಬೀದಿಗಿಳಿಬೇಕಾದಂಥ ಸಂದರ್ಭ ಬಂದಿದೆ. ನಿನ್ನೆ ಇನ್ನೂ ಮುಂದುವರೆದು ಹೇಳಬೇಕು ಅಂತ ಜಿಲ್ಲಾಡಳಿತ ಪೊಲೀಸ್ ಲಾಠಿಯನ್ನು ಬಳಸಿ ಹೋರಾಟಗಾರರನ್ನು ಅಕ್ರಮವಾಗಿ ಬಂಧಿಸಿ ಇಡೀ ರಾತ್ರಿ ಇಡೀ ರಾತ್ರಿ ಅವರನ್ನು ಬಂಧಿಸಿ ಈ ರೀತಿ ಅಕ್ರಮವನ್ನು ಎಸಗ್ತಾ ಇದೆ. ಸೊ ನಾವು ಜಿಲ್ಲಾಡಳಿತದ ಆದೇಶವನ್ನು ಯಾವುದನ್ನು ಧಿಕ್ಕರಿಸ್ತೀವಿ. ಒಂದು ಮೊದಲನೇದು, ಈ ಕೂಡಲೇ ಯಾವ ಗನ್ಹೌಸ್ ವೃತ್ತದಲ್ಲಿ ಅಕ್ರಮವಾಗಿ ಸುಪ್ರೀಂ ಕೋರ್ಟ್ನ ಆದೇಶನ ಉಲ್ಲಂಘನೆ ಮಾಡಿ ಕಾಮಗಾರಿ ನಡೀತಾ ಇದೆ, ಅದು ನಿಲ್ಲಬೇಕು. ಅದರ ಜೊತೆ ಜೊತೆಯಲ್ಲಿ ಅಕ್ರಮವಾಗಿ ಹಾಕಿರುವಂಥ ಪ್ರತಿಮೆಯನ್ನು ಕೂಡ ತೆರವುಗೊಳಿಸಬೇಕು ಅನ್ನುವಂಥದ್ದು ನಮ್ಮದು ಆಗ್ರಹ ಇದೆ. ಸೊ ಇದರ ನಿಟ್ಟಿನಲ್ಲಿ ನಾವು ಇಲ್ಲಿ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇಷ್ಟು ದೊಡ್ಡ ಹೋರಾಟ ನಡೀತಿದ್ರು ಗುರುತರವಾದಂಥ ಒಬ್ಬನೇ ಒಬ್ಬ ಅಧಿಕಾರಿ ಒಬ್ಬನೇ ಒಬ್ಬ ಅಧಿಕಾರಿ ಬಂದು ನಮ್ಮ ಅಹವಾಲು ಕೇಳಬೇಕು ಅನ್ನೋಂಥ ಸೌಜನ್ಯ ಕೂಡ ತೋರಿಸಿಲ್ಲ. ಸೊ ಯಾವ ಜಿಲ್ಲಾಡಳಿತದ ಈ ದೌರ್ಜನ್ಯಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ರಾಜೇಂದ್ರ ಶ್ರೀಗಳಿಗಾಗಲಿ ಸುತ್ತೂರು ಮಠಕ್ಕಾಗಲಿ ಇಲ್ಲಿ ಯಾರು ವಿರೋಧಿಗಳಿಲ್ಲ. ಆದರೆ ಸುಪ್ರೀಂ ಕೋರ್ಟ್ನ ಆದೇಶ ಇದೆ, ಅಲ್ಲಿ ಪ್ರತಿಮೆ ಸ್ಥಾಪನೆ ಮಾಡಬಾರ್ದು ಅಂತಿದೆ. ಆದರೆ ಅವರು ತಾ ಕಾನೂನು ರೀತಿಯನ್ನು ತಿರುಚಿ ಆದೇಶವನ್ನು ಉಲ್ಲಂಘನೆ ಮಾಡಿ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಒಂದು ಬಹಳ ದೊಡ್ಡ ಮಠಕ್ಕೆ ಈ ರೀತಿ ಕದ್ದು ರಾತ್ರೋರಾತ್ರಿ ಪ್ರತಿಮೆ ಹಾಕಬೇಕಾದಂಥ ಅನಿವಾರ್ಯತೆ ಇಲ್ಲ.
ಸರ್ವೋಚ್ಚ ನ್ಯಾಯಾಲಯದ ಆದೇಶ ಉಲ್ಲಂಘಿಸಿರುವ ಜಿಲ್ಲಾ ಆಡಳಿತಕ್ಕೆ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘಿಸಿರುವ ಜಿಲ್ಲಾ ಆಡಳಿತಕ್ಕೆ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿರುವ ಜಿಲ್ಲಾ ಆಡಳಿತಕ್ಕೆ, ಅವಕಾಶ ಮಾಡಿಕೊಟ್ಟಿರುವ ಮೈಸೂರು ನಗರ ಪಾಲಿಕೆ ಆಡಳಿತಕ್ಕೆ, ಅಕ್ರಮ ಕಾಮಗಾರಿಗೆ ಅವಕಾಶ ಮಾಡಿಕೊಟ್ಟಿರುವ ಮೈಸೂರು ಮಹಾನಗರ ಪಾಲಿಕೆ ಆಡಳಿತಕ್ಕೆ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿರುವ ಜಿಲ್ಲಾ ಆಡಳಿತಕ್ಕೆ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿರುವ ಜಿಲ್ಲಾ
ನಮಸ್ಕಾರ. ನಾವು ಈ ದಿನ ಇಲ್ಲಿ ಹಳೆ ಡಿ ಸಿ ಕಚೇರಿ ಮುಂದೆ ಪ್ರತಿಭಟನೆನ ಮಾಡ್ತಾ ಇದ್ದೀವಿ. ಏನು ನಾವು ನಾವು ಈ ದಿನ ಮಾಡ್ತಾ ಇರುವಂಥ ಪ್ರತಿಭಟನೆ ಎಲ್ಲ ಜನಾಂಗದ ಒಂದು ಒಕ್ಕೂಟ ಮಾಡ್ಕೊಂಡು ಅನಧಿಕೃತ ಪ್ರತಿಮೆ ತೆರವು ಹೋರಾಟ ಸಮಿತಿ ಅಂತ ಮಾಡ್ಕೊಂಡು ಆ ಸಮಿತಿ ಕಡೆಯಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಏ ಇಲ್ಲಿ ಏನು ಮೈಸೂರು ಅರಮನೆಯ ಮುಂಭಾಗದಲ್ಲಿರುವಂಥ ವೃತ್ತದಲ್ಲಿ ಅದು ಏಳು ಸ ಏನು ರಸ್ತೆಗಳು ಕೂಡೋ ಅಂಥ ಜಾಗ ಇದೆ. ಅದು ಅಲ್ಲಿ ರಸ್ ಒಂದು ಸರ್ಕಲ್ ಮಾಡೋ ಅಂಥ ಅವಕಾಶನೇ ಇಲ್ಲ. ಹಿಂದೆ ಅದನ್ನು ಸುಪ್ರೀಂ ಕೋರ್ಟ್ ಅವರು ಅಲ್ಲಿ ಏನೂ ಮಾಡ್ಕೂಡ್ದು ಅಂತ ನಿರ್ಣಯ ಮಾಡಿ ಇದು ಮಾಡಿ ಆರ್ಡ್ರ್ ಮಾಡಿ ಎಲ್ಲ ಆಗೋಗ್ಬಿಟ್ಟಿದೆ. ಆದ್ರೂ ಹಠ ಮಾಡ್ಕೊಂಡು ಇವರು ಒಂದು ಕಮಿಟಿ ಮಾಡ್ಕೊಂಡು ಅದ್ರಲ್ಲಿ ಮಾಡಿಬಿಟ್ಟಿದ್ದೀವಿ, ಆದೇಶ ಮಾಡಿದ್ದೀವಿ ಅಂತೇಳಿ ಒಂದು ಪ್ರತಿಮೆನ ರಾತ್ರೋರಾತ್ರಿ ತಂದಿಡೋ ಅಂಥದ್ದು ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ಮೈಸೂರಿಗೆ ಒಂದು ಹೆಸರಿರೋ ಅಂಥದ್ದೇನೆ ಇದು ಒಂದು ಹೆರಿಟೇಜ್ ಸಿಟಿ ಅಂತ, ಇದು ಒಂದು ಪಾರಂಪರಿಕ ನಗರ ಅಂತ. ಈ ಪರಂಪರೆ ಉಳಿಬೇಕು ಅಂದರೆ ಈ ಥರದ ಅನ್ಯಾಯಗಳೆಲ್ಲ ಆಗಬಾರ್ದು, ಈ ಥರದ್ದೊಂದು ಅಕ್ರಮ ಕಾಮಗಾರಿಗಳು ಆಗಬಾರ್ದು. ಹಿಂಗೆಲ್ಲೋ ಒಂದು ಪ್ರತಿಮೆ ನಿಂತಿದ್ರೆ ಅಲ್ಲಿ ಏನು ಆ ಗನ್ ಹೌಸ್ ಸರ್ಕಲ್ ಸುತ್ತ ಇರುವಂಥವು ಪಾರಂಪರಿಕ ಕಟ್ಟಡಗಳು ಕಾಣಲ್ಲ. ಆಮೇಲೆ ಆವಾಗ ನೋಡೋಕ್ಕೆ ಬರುವಂಥ ಪ್ರವಾಸಿಗರಿಗೆ ಇದು ಚೆನ್ನಾಗಿ ಕಾಣಲ್ಲ, ಅಸಹ್ಯ ಅನ್ನಿಸ್ಬಿಡುತ್ತೆ.